ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ sir.
Sir, Tata Intra V ten ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸಾರ್.
ಮಾಡಲ್ ಎಷ್ಟು ಗಾಡಿ Intra V ten?
ಅದು two thousand twenty model sir ಅದು.
Twenty ಮಾಡಲು.
ಹಾಂ.
ಓನರ್ ಎಷ್ಟಾಗಿದಾರಲ್ಲ?
Single owner sir.
K zero nine Mysuru passing?
ಹಾಂ, ಮೈಸೂರು ಪಾಸಿಂಗ್.
ಡಾಕ್ಯುಮೆಂಟ್ಸ್ ಎಲ್ಲ ಗಾಡಿ ರನ್ನಿಂಗ್ ಇದೆಯಾ?
ಹಾಂ, ಎರಡು ವರ್ಷ ಫ್ರೆಶ್ಶು ಎಫ್ ಸಿ, ಒಂದು ವರ್ಷ ಇನ್ಶೂರೆನ್ಸ್ ಫ್ರೆಶ್ಶು.
ಲೋನ್ ಐತೆನಾ ಗಾಡಿ ಮೇಲೆ?
ಲೋನ್ ಎಲ್ಲ ಏನಿಲ್ಲ ಸರ್, ಫುಲ್ ಕ್ಯಾಶಲ್ಲಿದೆ ಗಾಡಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಅದು ಎಪ್ಪತ್ತೆಂಟು ಸಾವಿರ ರನ್ ಆಗಿದೆ.
Tyre condition?
Tyre ಎಲ್ಲ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಹಾಂ, ಫ್ರಂಟು ನೈಂಟಿ ಪರ್ಸೆಂಟ್ ಇದೆ, ಬ್ಯಾಕ್ ಒಂದು ಫಿಫ್ಟಿ ಪರ್ಸೆಂಟ್ ಇದೆ.
ಓಕೆ ಓಕೆ ಟಾರ್ಪಲ್ ಏನಿಲ್ಲ, ಹೊಸ ಹೊಸದು ಹಾಕ್ಸಿರೋದು?
ಹಾಂ, ಹೊಸ ಟಾರ್ಪಲ್ ಇದೆ.
ಹೊಸದು ಹಾಕ್ಸಿದ್ದೀರಾ. ಎಷ್ಟು ಬರುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಬರ್ತದೆ ಸರ್, ಒಂದು ಹದಿನಾರು ಬರ್ತದೆ.
ಹದಿನಾರು.
ಹ್ಞೂ.
ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಹತ್ರ ಏನು ಹಾಕ್ಸಿಲ್ವಾ ಗಾಡಿಗೆ?
ಇಲ್ಲ ಸರ್, ಅದರಲ್ಲಿ ಏನು.
ಹತ್ರ ಏನು ಹಾಕ್ಸಿಲ್ಲ.
ಹ್ಞೂ.
ಸ್ಟಿಕ್ಕರಿಂಗ್ ಎಲ್ಲ ಆಗೈತೆ?
ಹಾಂ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಚೆನ್ನಾಗಿದೆ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ಲಾಲ್ಬಾಗ್ ವಿಲ್ಸನ್ ಗಾರ್ಡನ್ ಬರ್ತದೆ.
ವಿಲ್ಸನ್ ಗಾರ್ಡನ್, ಲಾಲ್ಬಾಗ್.
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಅದು ಮೂರು ಎಂಬತ್ತೈದು ಹೇಳ್ತಾ ಇದ್ದೀನಿ ಸರ್.
ಮೂರು ಎಂಬತ್ತೈದು.
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಅಂದರೆ ಒಂದು ತ್ರೀ ಸೆವೆಂಟಿ ಫೈವ್ಗೆ ಕೊಡ್ತೀನಿ ಸರ್.
ಮೂರು ಎಪ್ಪತ್ತೈದು.
ಹ್ಞೂ.
ಲೋನ್ ಆಪ್ಷನ್ ಐತೆನಾ ಗಾಡಿ?
ಲೋನ್ ಬೇಕಾದರೆ ಮಾಡಿಸ್ಕೊಡ್ತೀನಿ ಸರ್.
ಲೋನ್ ಆಪ್ಷನ್ ಐತೆ?
ಹ್ಞೂ.
ಒಂದೆರಡು ಎರಡೂವರೆ ಲೋನ್ ಲೋನ್ ಆಗ್ತದೆ ಗಾಡಿ ಇದು?
ಹಾಂ, ಆಗುತ್ತೆ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹ್ಞೂ.
ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯಿತು.